ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವರ್ಷ ರೀಸೆಂಟಾಗಿ ಚೀಫ್ ಮಿನಿಸ್ಟರ್ ಬೊಮ್ಮಾಯಿ ಸರ್ ಕಡೆಯಿಂದ ಲಾಂಚ್ ಆದಂತಹ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ಯೋಜನೆಗೆ ಹೇಗೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅನ್ನೋಂತಹ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ನೀವು ಈ ಸ್ಕೀಮ್ನಲ್ಲಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂದರೆ ಕಂಪಲ್ಸರಿ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಯ ತಂದೆ ಅಥವಾ ತಾಯಿಯ ಹೆಸರಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಇರಬೇಕು ಒಂದು. ಎರಡನೇದು, ಅವರು ಕಂಪಲ್ಸರಿ ಫ್ರೂಟ್ಸ್ನಲ್ಲಿ ರಿಜಿಸ್ಟರ್ ಆಗಿರಬೇಕು. ಸೊ ಅಗ್ರಿಕಲ್ಚರ್ ಲ್ಯಾಂಡು ಸ್ಟೂಡೆಂಟು ಅಥವಾ ಪೇರೆಂಟ್ ಹೆಸರಲ್ಲಿದ್ದು ಫ್ರೂಟ್ಸ್ನಲ್ಲಿ ರಿಜಿಸ್ಟರ್ ಆಗಿರ್ತೀರಾ ಅಂತ ಅಂದರೆ ನೀವು ಈ ಸ್ಕೀಮ್ಗೆ ಎಲಿಜಿಬಲ್ ಇರ್ತೀರಾ, ಇಲ್ಲ ಅಂದರೆ ಇರೋದಿಲ್ಲ. ನೆಕ್ಸ್ಟು, ನೀವು ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂದರೆ ಅಫಿಷಿಯಲ್ ವೆಬ್ಸೈಟ್ ಬಂದು S S P dot post matric dot Karnataka dot G O V dot I N ಈ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಈ ವೆಬ್ಸೈಟಲ್ಲೇ ನೀವು ಅಪ್ಲೈ ಮಾಡಬೇಕು. ಈ you are ಎಲ್ನ ನೀವು ಎಂಟ್ರಿ ಮಾಡ್ತಿದ್ದ ಹಾಗೆಯೇ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಎರಡು ಆಪ್ಷನ್ ಇದೆ. ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿ. ಸೊ ಯಾರು ಫ್ರೆಷರ್ಸ್ ಇರ್ತೀರೋ ಅವರು ಫಸ್ಟ್ ಕ್ರಿಯೇಟ್ ಅಕೌಂಟ್ ಮಾಡ್ಕೊಬೇಕು. ಮತ್ತು ಇನ್ನೊಂದು ಆಪ್ಷನ್ ಬಂದು ಎಸ್ ಎಸ್ ಪಿ ವಿದ್ಯಾರ್ಥಿ ಖಾತೆಗೆ ಲಾಗಿನ್ ಆಗಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಅಂದರೆ ಯಾರ ಹತ್ರ ಆಲ್ರೆಡಿ ಲಾಗಿನ್ I D ಮತ್ತು ಪಾಸ್ವರ್ಡ್ ಇದೆಯೋ ಅಂಥವರು ಲಾಗಿನ್ ಆಗಿ ಅಪ್ಲೈ ಮಾಡ್ಕೊಬೋದು ಅಂತ. ನೋಡಿ, ನೀವು ಫಸ್ಟ್ ಟ್ಯಾಬ್ನ ಕ್ಲಿಕ್ ಮಾಡ್ತಿದ್ದ ಹಾಗೆಯೇ ಈ ಥರ ಪೇಜ್ ಓಪನ್ ಆಗುತ್ತೆ, ಖಾತೆಯನ್ನು ಸೃಜಿಸಿ ಅಂತ ಹೇಳಿ ಅಥವಾ ಕ್ರಿಯೇಟ್ ಅಕೌಂಟ್ ಅಂತ ಹೇಳಿ. ಸೊ ನೀವು ಕ್ರಿಯೇಟ್ ಅಕೌಂಟ್ನ ಮಾಡಬೇಕು ಅಂತ ಅಂದರೆ ಕಂಪಲ್ಸರಿ ನಿಮ್ಮ ಹತ್ರ ಆಧಾರ್ ನಂಬರ್ ಇರಬೇಕು. ನಿಮ್ಮ ಹತ್ರ ಇನ್ನೂ ಆಧಾರ್ ಕಾರ್ಡ್ ಬಂದಿಲ್ಲ ಅಥವಾ ಆಧಾರ್ ನಂಬರ್ ಇಲ್ಲ ಅಂತ ಹೇಳಿದ್ರೆ, ನೀವು ಆಧಾರ್ಗೆ ಅಪ್ಲೈ ಮಾಡಬೇಕಾದ್ರೆ ನಿಮಗೊಂದು ಅಕ್ನಾಲಜ್ಮೆಂಟ್ ಕಾಪಿ ಕೊಟ್ಟಿರ್ತಾರೆ. ಸೊ ಆ ಅಕ್ನಾಲಜ್ಮೆಂಟ್ ಕಾಪಿನಲ್ಲಿ ನಿಮಗೆ ಎನ್ರೋಲ್ಮೆಂಟ್ I D ಅಂತ ಇರುತ್ತೆ. ಸೊ ಈ ಎನ್ರೋಲ್ಮೆಂಟ್ I ಡಿನಾದರೂ ನೀವು ಎಂಟ್ರಿ ಮಾಡಲೇಬೇಕು, ಇಲ್ಲ ಅಂದರೆ ಎಸ್ ಎಸ್ ಪಿನಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದಕ್ಕೆ ಆಗಲ್ಲ. ಆಧಾರ್ ಕಾರ್ಡ್ ಯಾರ ಹತ್ರ ಇದೆಯೋ ಅಂಥವ್ರು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ ಅಂತ ಸೆಲೆಕ್ಟ್ ಮಾಡ್ತಿದ್ದ ನಂತರ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು. ಆಧಾರ್ ನಂಬರ್ ಎಂಟ್ರಿ ಮಾಡಿದ ನಂತರ ಆಧಾರಲ್ಲಿ ಯಾವ ರೀತಿ ಹೆಸರಿದೆಯೋ ಆ ರೀತಿ ಹೆಸರನ್ನು ನೀವು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಜನ್ ಜೆಂಡರ್ ಯಾವುದು ಅಂತ ಕೇಳುತ್ತೆ. ಜೆಂಡರಲ್ಲಿ ಮೇಲು ಫೀಮೇಲು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಎರಡು ಅಡಿಷನ್ ನಂಬರ್ ಬರುತ್ತೆ. ಸೊ ಆ ನಂಬರ್ಸ್ನ ಆ್ಯಡ್ ಮಾಡಿಬಿಟ್ಟು ಆ ಖಾಲಿ ಇರುವಂತಹ ಬಾಕ್ಸ್ ಒಳಗಡೆ ನೀವು ಎಂಟ್ರಿ ಮಾಡಬೇಕು. ನೆಕ್ಸ್ಟು ನಾನಿಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡ್ತಿರೋದಕ್ಕೆ ಅಥವಾ ಕೊಡ್ತಿರೋದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ಹೇಳಿ ಒಂದು ಕನ್ಸೆಂಟ್ ಫಾರ್ಮ್ ಮೇಲೆ ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸ್ಟೇಜಲ್ಲಿ ನಿಮಗೆ ಪೇರೆಂಟ್ಸ್ ಡೀಟೇಲ್ಸ್ನ ಎಂಟ್ರಿ ಮಾಡೋದಕ್ಕೆ ಬರುತ್ತೆ. ಅದರಲ್ಲಿ ಮೂರು ಕ್ಯಾಟಗರಿ ಬರುತ್ತೆ. ವಿದ್ಯಾರ್ಥಿಗೆ ತಂದೆ ತಾಯಿ ಇಬ್ಬರು ಇದ್ದಾರೆ, ವಿದ್ಯಾರ್ಥಿಗೆ ತಂದೆ ಅಥವಾ ತಾಯಿ ಒಬ್ಬರೇ ಇದ್ದಾರೆ, ವಿದ್ಯಾರ್ಥಿಯು ಪೋಷಕರ ಸುಪರ್ದಿಯಲ್ಲಿದ್ದಾರೆ ಅಂತ ಹೇಳಿ. ಸೊ ನಿಮಗೆ ಯಾವುದು ಅಪ್ಲಿಕೇಬಲ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ನಾನಿಲ್ಲಿ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ತಂದೆ ತಾಯಿ ಇಬ್ಬರು ಜೀವಂತವಾಗಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ತಂದೆಯ ಆಧಾರ್ ನಂಬರು ಮತ್ತು ಹೆಸರು, ಮತ್ತು ತಾಯಿಯ ಆಧಾರ್ ನಂಬರು ಮತ್ತು ಹೆಸರನ್ನು ಕೇಳುತ್ತೆ. ಅದೆರಡನ್ನೂ ಎಂಟ್ರಿ ಮಾಡಿ ಸೇವ್ ಅಂತ ಕೊಡಬೇಕು. ಎಂಟ್ರಿ ಮಾಡಬೇಕಾದ್ರೆ ಆಧಾರ್ ಕಾರ್ಡಲ್ಲಿ ಅವರ ಹೆಸರು ಅಥವಾ ಅವರ ನಂಬರ್ ಯಾವ ರೀತಿ ಇದೆಯೋ ಅದೇ ರೀತಿ ಎಂಟ್ರಿ ಮಾಡಬೇಕು. ಇಲ್ಲ ಅಂದರೆ ಎರರ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟು ನಿಮಗೆ ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಕೇಳುತ್ತೆ. ಸಾಧ್ಯ ಆದಷ್ಟು ನಿಮ್ಮ ಪರ್ಸ್ನಲ್ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನೇ ಕೊಡಿ. ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋದಕ್ಕೆ ಆಪ್ಷನ್ ಕೊಡುತ್ತೆ. ಸೊ ನೀವು ಅದರಲ್ಲಿ ನಿಮಗೆ ಬೇಕಾದಂತಹ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಬೋದು. ಕ್ರಿಯೇಟ್ ಮಾಡ್ಕೊಂಡ ನಂತರ ಸಕ್ಸಸ್ಫುಲ್ ಅಂತ ಹೇಳಿ ಒಂದು ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಆಮೇಲೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ ನಿಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡು ಮೆಸೇಜಾಗಿ ಬರುತ್ತೆ. ಮೆಸೇಜ್ ರಿಸೀವ್ ಆದ ನಂತರ ಎಸ್ ಎಸ್ ಪಿ ವಿದ್ಯಾರ್ಥಿ ಖಾತೆಗೆ ಲಾಗಿನ್ ಆಗಲು ಇಲ್ಲಿ ಕ್ಲಿಕ್ ಮಾಡಿ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಒಂದು ಕ್ಯಾಪ್ಚಾ ಬರುತ್ತೆ. ಆ ಕ್ಯಾಪ್ಚಾನ ಎಂಟ್ರಿ ಮಾಡಿ ವಿದ್ಯಾರ್ಥಿಗಳ ಲಾಗಿನ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು apply for post matric scholarship ಅನ್ನೋ ಮೆನು ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ನಾಲ್ಕು ಸ್ಟೆಪ್ ಇರುವಂತಹ ಒಂದು ಬಾಕ್ಸ್ ಓಪನ್ ಆಗುತ್ತೆ. ಅದರಲ್ಲಿ ನೋಡಿ, ಫಸ್ಟ್ ಸ್ಟೆಪ್ ಬಂದು ನಿಮ್ಮ ಸ್ಟಡಿ ಡೀಟೇಲ್ಸ್ ಕೇಳುತ್ತೆ, ಸ್ಟಡಿ, ಕ್ಯಾಸ್ಟು ಮತ್ತು ಪರ್ಸ್ನಲ್ ಡೀಟೇಲ್ಸು. ಸೆಕೆಂಡ್ ಸ್ಟೆಪ್ಪಲ್ಲಿ ಕಾಲೇಜು ಅಥವಾ ಹಾಸ್ಟೆಲ್ ಡೀಟೇಲ್ಸ್ನ ಕೇಳುತ್ತೆ. ಥರ್ಡ್ ಸ್ಟೆಪ್ಪಲ್ಲಿ ಇ ಅಟೆಸ್ಟೇಷನ್ ಡೀಟೇಲ್ಸು ಮತ್ತು ಫೋರ್ತ್ ಸ್ಟೆಪ್ಪಲ್ಲಿ ಫೈನಲ್ ಸಬ್ಮಿಟ್ಟು. ನೀವು ಇದರಲ್ಲಿ ರಿನ್ಯೂವಲ್ ಸ್ಟೂಡೆಂಟ್ಸ್ ಆಗಿತ್ತಂದರೆ ಲಾಸ್ಟ್ ಇಯರ್ ನೀವು ಅಪ್ಲೈ ಮಾಡ್ಬೇಕಾದ್ರೆ ಏನೆಲ್ಲ ಡೇಟಾ ಎಂಟ್ರಿ ಮಾಡಿದ್ರೋ ಆ ಡೀಟೇಲ್ಸು ಫೆಚ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಸೊ ನೀವು ಅದನ್ನು ನೋಡಿ ಕರೆಕ್ಟ್ ಇತ್ತಂತ ಅಂದರೆ ಸಬ್ಮಿಟ್ ಕೊಡ್ಬೋದು ಅಥವಾ ಎಡಿಟ್ ಮಾಡಿ ರೀಸಬ್ಮಿಟ್ ಕೊಡ್ಬೋದು. ಸ್ಟೆಪ್ ಒನ್ನಲ್ಲಿ ಫಸ್ಟು ಎಸ್ ಎಸ್ ಎಲ್ C ಡೀಟೇಲ್ಸ್ನ ಕೇಳುತ್ತೆ. ಇವರು ರಿನ್ಯೂವಲ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಇವರಿಗೆ S S L C data ಆಟೋಮೆಟಿಕ್ಕಾಗಿ ಫೆಚ್ ಆಗ್ತಾಯಿದೆ. ಸೊ ಇದರಲ್ಲಿ ಏನಾದರೂ ರಾಂಗ್ ಇದೆ ಅಂತ ಹೇಳಿದರೆ ಇನ್ಫಾರ್ಮೇಷನು ಎಡಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ ಅವರು ಅದನ್ನು ಡೇಟಾನ ಕರೆಕ್ಟ್ ಮಾಡ್ಕೊಬೋದು. ಕರೆಕ್ಟ್ ಮಾಡಿಕೊಂಡು ಸೇವ್ ಬಟನ್ನ ಪ್ರೆಸ್ ಮಾಡಬೇಕು. ಯಾರೆಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸ್ಕೀಮ್ಗೆ ಅಪ್ಲೈ ಮಾಡ್ತಿದ್ದೀರೋ ಕಂಪಲ್ಸರಿ ನಿಮ್ಮ ರಿಲಿಜಿಯನ್ನ ಸೆಲೆಕ್ಟ್ ಮಾಡಿಕೊಂಡು ರಿಲಿಜಿಯನ್ ಡ್ರಾಪ್ ಡೌನ್ ಮೆನುನಿಂದ ನಿಮ್ಮ ರಿಲಿಜಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಯಾಟಗರಿನಲ್ಲಿ ಕಂಪಲ್ಸರಿ ಸಾಮಾನ್ಯ ವರ್ಗ ಅಥವಾ ಜನರಲ್ ಕ್ಯಾಟಗರಿನೇ ಸೆಲೆಕ್ಟ್ ಮಾಡ್ಕೊಬೇಕು. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಕಂಪಲ್ಸರಿ ನೀವು ಕ್ಯಾಟಗರಿನ ಜನರಲ್ ಕ್ಯಾಟಗರಿ ಅಥವಾ ಸಾಮಾನ್ಯ ವರ್ಗ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸ್ಕೀಮ್ಗೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ ಅಥವಾ ನಿಮ್ಮ ಅಪ್ಲಿಕೇಶನ್ನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ರೂಟ್ ಆಗೋದಿಲ್ಲ. ಸೊ ಕಂಪಲ್ಸರಿ ಜನರಲ್ ಸ್ಕೀಮ್ ಅಥವಾ ಸಾಮಾನ್ಯ ವರ್ಗ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಬೇಕು.
ನೆಕ್ಸ್ಟ್ ಸ್ಟೇಜಲ್ಲಿ ಡಿಸೆಬಿಲಿಟಿ ಡೀಟೇಲ್ಸ್ನ ಕೇಳುತ್ತೆ. ಅಂದರೆ ನೀವೇನಾದರೂ ವಿಶೇಷ ಚೇತನರು ಅಥವಾ ಅಂಗವಿಕಲರು ಆಗಿತ್ತಂದರೆ ನಿಮಗೊಂದು U D I D card ಇರಬೇಕಾಗುತ್ತೆ. ನೀವು ಎಸ್ ಅಂತ ಸೆಲೆಕ್ಟ್ ಮಾಡಿ U D I D card ನಂಬರ್ನ ಎಂಟ್ರಿ ಮಾಡಬೇಕು. ಇಲ್ಲ ಹಾಗೆಲ್ಲ ಏನಿಲ್ಲ ಅಂತ ಅನ್ನೋದಾದರೆ ನೋ ಅಥವಾ ಇಲ್ಲ ಅಂತ ಹೇಳಿ ಸೆಲೆಕ್ಟ್ ಮಾಡಿ ಸೇವ್ ಆ್ಯಂಡ್ ಪ್ರೊಸೀಡ್ ಬಟನ್ನ ಪ್ರೆಸ್ ಮಾಡಬೇಕು. ನೆಕ್ಸ್ಟು ನಿಮಗೆ ಪರ್ಸ್ನಲ್ ಡೀಟೇಲ್ಸ್ನ ಎಂಟ್ರಿ ಮಾಡೋದಕ್ಕೆ ಆಪ್ಷನ್ ಇರುತ್ತೆ. ಅದರಲ್ಲಿ ನೀವು home district, home taluk, pin code ಮತ್ತು distance from permanent address to college, ಅಂದರೆ ಕಾಲೇಜಿಂದ ಮನೆಗೆ ಇರುವಂತಹ ದೂರ ಮತ್ತು ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸು ಅಷ್ಟನ್ನು ಎಂಟ್ರಿ ಮಾಡಿ. ನೀವು ಡೊಮೆಸೈಲ್ ಆಫ್ ಕರ್ನಾಟಕ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಬಟನ್ನ ಪ್ರೆಸ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ನಿಮಗೆ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ನಿಮ್ಮ ಸ್ಟಡಿ, ಕ್ಯಾಸ್ಟು ಮತ್ತು ಪರ್ಸ್ನಲ್ ಡೀಟೇಲ್ಸ್ನ ಕೇಳ್ತು. ನಂತರ ಇವಾಗ ಕಾಲೇಜು ಅಥವಾ ಹಾಸ್ಟೆಲ್ ಡೀಟೇಲ್ಸ್ನ ನೀವು ಎಂಟ್ರಿ ಮಾಡಬೇಕು ಸೆಕೆಂಡ್ ಸ್ಟೆಪ್ಪಲ್ಲಿ. ನೋಡಿ, ನಾನು ಆಲ್ರೆಡಿ ಹೇಳಿದಾಗೆ ನೀವು ಫ್ರೆಶ್ ಸ್ಟೂಡೆಂಟ್ ಆದರೆ ಮಾತ್ರ ನೀವು ಪ್ರತಿಯೊಂದು ಡೀಟೇಲ್ಸ್ನ ಎಂಟ್ರಿ ಮಾಡ್ತಾ ಬರಬೇಕು. ರಿನ್ಯೂವಲ್ ಸ್ಟೂಡೆಂಟ್ ಆಗಿರೋದ್ರಿಂದ ನೋಡಿ, ಕಾಲೇಜು ಮತ್ತು ಕೋರ್ಸ್ ಡೀಟೇಲ್ಸ್ ಆಟೋಮೆಟಿಕ್ಕಾಗಿ ಫೆಚ್ ಆಗಿದೆ. ಈ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಮತ್ತು ಇದರಲ್ಲಿ ನೀವು ಎಂಟ್ರಿ ಮಾಡ್ಬೇಕಾಗಿರೋ ಡೀಟೇಲ್ಸ್ ಏನಪ್ಪ ಅಂದರೆ ಎಂಟರ್ ಕೋರ್ಸ್ ಸ್ಟಾರ್ಟ್ ಡೇಟ್ ಅಂತ ಇದೆ. ಅಂದರೆ ನಿಮ್ಮ ಕೋರ್ಸು ಯಾವಾಗ ಸ್ಟಾರ್ಟ್ ಆಗಿದೆ, ಯಾವ ಡೇಟಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಎಂಟ್ರಿ ಮಾಡಬೇಕು. ಅದಾದಮೇಲೆ ಮೋಡ್ ಆಫ್ ಅಡ್ಮಿಷನ್ನು, ಅಂದರೆ ನೀವು ಥ್ರೂ ಕೌನ್ಸಿಲಿಂಗಿಂದ ಬಂದಿದ್ದೀರಾ, ನಾನ್ ಕೌನ್ಸಿಲಿಂಗಿಂದ ಬಂದಿದ್ದೀರಾ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕು. ಕೌನ್ಸಿಲಿಂಗಿಂದ ಬಂದಿತ್ತು ಅಂದರೆ ನಿಮ್ಮ ಕೌನ್ಸಿಲಿಂಗ್ ಡೇಟಾನು ಸಹ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಅದಾದಮೇಲೆ ನಿಮ್ಮ ಅಡ್ಮಿಷನ್ ಇಯರ್ನ ನೀವು ಸೆಲೆಕ್ಟ್ ಮಾಡಬೇಕು. ನೀವು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಡ್ಮಿಷನ್ ಆಗಿದ್ದೀರಾ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಡ್ಮಿಷನ್ ಆಗಿದ್ದೀರಾ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮಗೆ ಪ್ರೀವಿಯಸ್ ಇಯರ್ ಪಾಸ್ ಡೀಟೇಲ್ಸ್ ಅಂತ ಕೇಳುತ್ತೆ. ಪ್ರೀವಿಯಸ್ ಇಯರ್ ಅಂತ ಅಂದರೆ ನೀವು ಈ ವರ್ಷ ಸೆಕೆಂಡ್ ಇಯರ್ ಡಿಗ್ರಿನಲ್ಲಿ ಇದ್ದೀರಾ ಅಂತ ಅಂದರೆ ಫಸ್ಟ್ ಇಯರ್ ಡಿಗ್ರಿ ಬಂದು ನಿಮಗೆ ಪ್ರೀವಿಯಸ್ ಇಯರ್ ಆಗುತ್ತೆ. ಸೊ ಅದರ ಡೀಟೇಲ್ಸ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಅಂದರೆ ಪ್ರೀವಿಯಸ್ ಇಯರು ನೀವು ಸೇಮ್ ಕಾಲೇಜು ಅಥವಾ ಸೇಮ್ ಕೋರ್ಸ್ನೇ ಓದ್ತಿದ್ರಾ ಅಥವಾ ಬೇರೆ ಕೋರ್ಸು ಅಥವಾ ಬೇರೆ ಕಾಲೇಜಲ್ಲಿ ಓದಿದ್ದೀರಾ ಅನ್ನೋ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಡೀಟೇಲ್ಸ್ನ ಕೇಳಿದ್ದಾರೆ. ಸೊ ಆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ನೆಕ್ಸ್ಟ್ ನೀವು ಪಾಸ್ ಆಗಿದ್ದರೆ ಪಾಸು ಅಥವಾ ಫೇಲ್ ಆಗಿದ್ದರೆ ಫೇಲ್ ಅಂತ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟು ಪಾಸ್ ಆಗಿದ್ದರೆ ಎಕ್ಸಾಮ್ ಬರೆದು ಪಾಸ್ ಆಗಿರೋದಾ ಅಥವಾ ಪ್ರಮೋಟ್ ಮಾಡಿರೋದಾ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಎಷ್ಟು ಮಾರ್ಕ್ಸ್ ಬಂದಿದೆ ಅನ್ನೋದು ನಿಮ್ಗೆ ಇಲ್ಲಿ ಆಪ್ಷನಲ್ ಆಗಿದೆ. ಏಕೆ ಅಂದರೆ ಕೆಲವೊಂದು ಕಾಲೇಜಲ್ಲಿ ಇನ್ನೂ ರಿಸಲ್ಟ್ ಬಂದಿರೋದಿಲ್ಲ ಮತ್ತು ಪ್ರಮೋಟ್ ಆಗಿರೋದ್ರಿಂದ ಇನ್ನೂ ರಿಸಲ್ಟ್ ಲೇಟಾಗಿ ಬಿಡುವಂತಹ ಚಾನ್ಸಸ್ ಇರೋದ್ರಿಂದ ನಿಮಗದು ಆಪ್ಷನಲ್ ಇದೆ. ಸೊ ನಿಮಗೆ ಡೀಟೇಲ್ಸ್ ಗೊತ್ತಿತ್ತಂದರೆ ಎಂಟ್ರಿ ಮಾಡ್ಬೋದು ಅಥವಾ ಹಾಗೆ ಬಿಡ್ಬೋದು. ನೆಕ್ಸ್ಟ್ ನೋಡಿ, ನಿಮಗೆ ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ ಅಂತ ಇದೆ. ಪ್ರೀವಿಯಸ್ ಕೋರ್ಸ್ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ನೀವೇನೋ ಪಿ ಜಿ ಕೋರ್ಸ್ ಮಾಡ್ತಿರ್ತೀರ, ಯಾವುದೋ ಒಂದು ಎಮ್ ಎನೋ ಬಿ ಎಮ್ ಕಾಮೋ ಏನೋ ಮಾಡ್ತಿರ್ತೀರ ಅಂತ ಅಂದರೆ ಪ್ರೀವಿಯಸ್ ಕೋರ್ಸ್ ಅಂದರೆ ಬಿ ಎ ಅಥವಾ ಬಿ ಕಾಮ್ ಆಗುತ್ತೆ. ಇಲ್ಲ ನೀವು ಬಿ ಎ ಅಥವಾ ಬಿ ಕಾಮಲ್ಲಿ ಸೆಕೆಂಡ್ ಇಯರೋ ತರ್ಡ್ ಇಯರೋ ಓದ್ತಿದ್ದೀರಾ ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸು ಅಂತ ಅಂದರೆ ನಿಮ್ಮ ಸೆಕೆಂಡ್ ಪಿ ಯು ಸಿ ನಿಮ್ಮ ಪ್ರೀವಿಯಸ್ ಕೋರ್ಸ್ ಆಗುತ್ತೆ.
ಸೊ ಅದೆಲ್ಲ ಡೀಟೇಲ್ಸ್ನ ನೀವು ಇಲ್ಲಿ ಎಂಟ್ರಿ ಮಾಡಿ. ನೀವು ಹಾಸ್ಟೆಲ್ನಲ್ಲಿ ಇದ್ದೀರಾ ಅಥವಾ ಇಲ್ಲ ಅನ್ನೋ ಡೀಟೇಲ್ಸ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ಸೇವ್ ಆ್ಯಂಡ್ ಪ್ರೊಸೀಡ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸೆಕೆಂಡ್ ಸ್ಟೆಪ್ಪು ಮುಗಿಯುತ್ತೆ. ಅಲ್ಲಿಗೆ ಥರ್ಡ್ ಸ್ಟೆಪ್ಪಲ್ಲಿ ಇ ಅಟೆಸ್ಟೇಷನ್ ಡೀಟೇಲ್ಸ್ ಅಂತ ಇರುತ್ತೆ. ಈ ಅಟೆಸ್ಟೇಷನ್ ಡೀಟೇಲ್ಸು ಯಾರಿಗೆ ಬರುತ್ತೆ ಮತ್ತು ಯಾವ್ಯಾವ ಕೋರ್ಸಿಗೆ ಬರಲ್ಲ ಅಥವಾ ಯಾರಿಗೆ ಅಪ್ಲೈ ಆಗಲ್ಲ ಅನ್ನುವಂತಹ ಡೀಟೇಲ್ಸ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಿಡಿಯೋ ಲಿಂಕ್ನ ಕೊಟ್ಟಿದ್ದೀನಿ. ಸೊ ನೀವು ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ಅಟೆಸ್ಟೇಷನ್ ಯಾರಿಗೆ ಅಪ್ಲೈ ಆಗುತ್ತೆ ಅಥವಾ ಯಾರಿಗೆ ಅಪ್ಲೈ ಆಗಲ್ಲ ಅನ್ನೋದನ್ನು ಡೀಟೇಲಾಗಿ ತಿಳ್ಕೊಬೋದು. ನೆಕ್ಸ್ಟ್ ಫೋರ್ತ್ ಆ್ಯಂಡ್ ಫೈನಲ್ ಸ್ಟೆಪ್ಪಲ್ಲಿ ಪ್ರಿವ್ಯೂ ಆ್ಯಂಡ್ ಫೈನಲ್ ಸಬ್ಮಿಟ್ ಅಂತ ಇರುತ್ತೆ. ಸೊ ನೀವು ಇಲ್ಲಿ ತನಕ ಎಂಟ್ರಿ ಮಾಡಿರುವಂಥ ಡೀಟೇಲ್ಸ್ ಎಲ್ಲ ಒಂದು ಪ್ರಿವ್ಯೂ ಬರುತ್ತೆ. ಪ್ರಿವ್ಯೂನ ನೋಡಿ ಎಲ್ಲ ಡೀಟೇಲ್ಸು ಕರೆಕ್ಟಾಗಿದೆ ಅಂತ ಹೇಳಿ ಒಂದು ಡಿಕ್ಲರೇಷನ್ನ ಕೊಟ್ಟು ನೀವು ಫೈನಲ್ ಸಬ್ಮಿಟ್ನ ಮಾಡಬೇಕಾಗುತ್ತೆ. ಒಂದು ಸಲ ನೀವು ಫೈನಲ್ ಸಬ್ಮಿಟ್ ಅಂತ ಕೊಟ್ಟ ನಂತರ ನಿಮಗೆ ಅಗೈನ್ ವಿತ್ಡ್ರಾ ಮಾಡೋ ಆಪ್ಷನ್ ಆಗಲಿ ಮತ್ತು ಎಡಿಟ್ ಮಾಡುವಂಥ ಆಪ್ಷನ್ ಆಗಲಿ ಇರೋದಿಲ್ಲ. ಸೊ ಫೈನಲ್ ಸಬ್ಮಿಟ್ ಆದಮೇಲೆ ನೀವು ಪ್ರಿಂಟ್ ಅಕ್ನಾಲಜ್ಮೆಂಟ್ ಅನ್ನೋ ಮೆನು ಮೇಲೆ ಕ್ಲಿಕ್ ಮಾಡಿ ನೀವು ಅಕ್ನಾಲಜ್ಮೆಂಟ್ನ ಪ್ರಿಂಟ್ ಹಾಕ್ಕೊಳ್ಳಿ. ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೆಲವೊಂದಷ್ಟು ಲಿಂಕ್ನ ಕೊಟ್ಟಿರ್ತೀನಿ. ಅದರಲ್ಲಿ ಆಧಾರ್ ಸೀಡಿಂಗ್ ಹೇಗೆ ಮಾಡಬೇಕು, ಮತ್ತು ಅಗ್ರಿಕಲ್ಚರ್ ಸ್ಕಾಲರ್ಶಿಪ್ಗೆ ಹೇಗೆ ಅಪ್ಲೈ ಮಾಡಬೇಕು, ಮತ್ತು ಬೇರೆ ಸ್ಕಾಲರ್ಶಿಪ್ಗೆ ಹೇಗೆ ಅಪ್ಲೈ ಮಾಡಬೇಕು, ಅದಾದ ನಂತರ ಪ್ರೀಶಿಪ್ ಕಾರ್ಡ್ ಅಂದರೆ ಏನು, ಪ್ರೀಶಿಪ್ ಕಾರ್ಡ್ ಯಾರ್ಯಾರಿಗೆ ಅಪ್ಲೈ ಆಗುತ್ತೆ, ನೆಕ್ಸ್ಟು ಇ ಅಟೆಸ್ಟೇಷನ್ ಅಂದರೆ ಏನು, ಇ ಅಟೆಸ್ಟೇಷನ್ ಈ ವರ್ಷ ಯಾರ್ಯಾರು ಮಾಡಿಸ್ಬೇಕು, ಯಾರ್ಯಾರು ಮಾಡಿಸ್ಬಾರ್ದು, ಈ ಎಲ್ಲ ಡೀಟೇಲ್ಸು ಕೆಲವೊಂದಷ್ಟು ಲಿಂಕಲ್ಲಿ ಇರುತ್ತೆ. ಸೊ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮತ್ತು ನಿಮ್ಮ ಕಾಲೇಜ್ ಅಥವಾ ಫ್ರೆಂಡ್ಸ್ನ ಎಲ್ಲ ಗ್ರೂಪ್ಗೂ ವಿಡಿಯೋನ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ಪ್ರತಿಯೊಬ್ಬರು ವಿಡಿಯೋ ನೋಡಲಿ. ಮತ್ತು ಯಾವುದೇ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲೈ ಮಾಡುವಂತಹ ತುಂಬ ಕಾಂಪ್ಲೆಕ್ಸ್ ಆಗಿ ಏನು ಅಪ್ಲಿಕೇಶನ್ಸ್ ಇಲ್ಲ. ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ನಲ್ಲೇ ನೀವು ಅಪ್ಲಿಕೇಶನ್ ಹಾಕೊಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ನಾರ್ಮಲ್ ಅಪ್ಲಿಕೇಶನ್ಗೂ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಪ್ಲಿಕೇಶನ್ಸ್ಗೂ ಸ್ವಲ್ಪ ಒಂದು ಒಂದು ಡಿಫ್ರೆಂಟ್ ಬ ಡಿಫ್ರೆನ್ಸ್ ಬರುತ್ತೆ. ಆ ಡಿಫ್ರೆನ್ಸ್ ಏನು ಅಂತ ಹೇಳಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಸ್ಕಾಲರ್ಶಿಪ್ನ ಅಪ್ಲೈ ಮಾಡುವಂತಹ ಲಿಂಕಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ದಯಮಾಡಿ ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you.